ಕಪ್ಪು ದಾರವನ್ನು ಬಳಸಿ ಹೇಗೆ ವಶೀಕರಣ ಮಾಡಬಹುದು ಎಂದು ತಿಳಿಸಿಕೊಡುತ್ತಿದ್ದೇವೆ. ವೀಕ್ಷಕರೇ, ಒಮ್ಮೆ ನೀವು ಈ ತಂತ್ರವನ್ನು ಪ್ರಯೋಗ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಟ್ಟು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ಅವರು ಸ್ತ್ರೀ, ಪುರುಷ, ಹುಡುಗ, ಹುಡುಗಿ ಯಾರಾಗಿದ್ದರೂ ಸರಿಯೇ ನಿಮ್ಮ ಬಳಿ ಬರಲು ಪ್ರಯತ್ನ ಪಡುತ್ತಾರೆ. ನೀವು ಎಷ್ಟೇ ತಂತ್ರದ ಪ್ರಯೋಗ ಮಾಡಿ ಸೋತಿದ್ದರೂ ಕೂಡ ಒಂದೇ ಒಂದು ಬಾರಿ ಈ ಪ್ರಯೋಗವನ್ನು ಮಾಡುವುದರಿಂದ ನಿಮಗೆ ನಿರಾಸೆಯಂತೂ ಆಗುವುದಿಲ್ಲ. ಈ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ವೀಕ್ಷಕರೇ, ಒಂದು ಕಪ್ಪು ದಾರವನ್ನು ತೆಗೆದುಕೊಂಡು ನಾವು ತಿಳಿಸುವ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಏಳು ಬಾರಿ ಪಠಿಸಬೇಕು. ಶಕ್ತಿಶಾಲಿಯಾದಂತಹ ಮಂತ್ರ ಹೇಗಿದೆ: ಯಾ ಚಮತ್ಕಾರಿಣಿ ವಶ್ಯಂ, ಯಾ ಚಮತ್ಕಾರಿಣಿ ವಶ್ಯಂ. ಹೀಗೆ ಮಂತ್ರವನ್ನು ಏಳು ಬಾರಿ ಹೇಳುವಾಗಲೂ ಒಂದೊಂದು ಬಾರಿ ಹೇಳಿದ ನಂತರ ನೀವು ಇಷ್ಟಪಡುವವರನ್ನು ನೆನೆಯುತ್ತಾ ಒಂದೊಂದೇ ಗಂಟನ್ನು ಹಾಕಬೇಕು. ಮಂತ್ರ ಪಠನೆಯಾದ ನಂತರ ಕಪ್ಪು ದಾರವನ್ನು ನಿಮ್ಮ ತಲೆಯಿಂದ ನೀವಳಿಸಿ ತೆಗೆದು ಆ ದಾರವನ್ನು ಅರಳಿ ಮರ ಅಥವಾ ನಿಂಬೆಯ ಮರಕ್ಕೆ ಕಟ್ಟಬೇಕು. ಇದನ್ನು ಮಾಡಲು ಸಾಧ್ಯವಾಗದೇ ಇದ್ದಾಗ ಸ್ವಚ್ಛ ಮಣ್ಣಿನಲ್ಲಿ ದಾರವನ್ನು ಹೂತು ಹಾಕಿಬಿಡಿ. ಹೀಗೆ ಮಾಡಿದ ಕೆಲವೇ ಕೆಲವು ಕ್ಷಣಗಳಲ್ಲೇ ನೀವು ಇಷ್ಟಪಡುವವರು ನಿಮ್ಮನ್ನು ನೆನೆಯುತ್ತಾ ನಿಮ್ಮ ಬಳಿ ಬಂದು ನಿಮ್ಮನ್ನು ಸೇರುತ್ತಾರೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಇಂದೇ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.